ನಮಸ್ಕಾರ ಸ್ನೇಹಿತರೆ, ನಮ್ಮ knowledge adda ಯೂಟ್ಯೂಬ್ ಚಾನಲ್ನ Sira talluk ದರ್ಶನ ಸರಣಿಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ Sira ದಿಲಾವರ್ ಖಾನ್ ಆಳ್ವಿಕೆಯಲ್ಲಿ 50,000 ಕುಟುಂಬಗಳು ವಾಸ ಮಾಡುವ ಹಾಗೆ ವಿಸ್ತಾರವಾಗಿ ಬೆಳೆದದ್ದು ಹೇಗೆ ಅಂತ ನೋಡಿದ್ವಿ. ಆಗಲೇ 50,000 ಕುಟುಂಬಗಳು ಇದ್ದ ಮೇಲೆ ಈಗ ಅದಕ್ಕಿಂತ ಜಾಸ್ತಿ ಇರಬೇಕಿತ್ತು ಅಲ್ವಾ? ಆದರೆ ಯಾಕಿಲ್ಲ? ಅವರೆಲ್ಲ ಏನಾದರು? ಈ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. Haidarali ಯಿಂದ ವಶಪಡಿಸಿಕೊಂಡ ನಂತರ Sira 1774ರವರೆಗೂ ಮರಾಠ ಸಾಮ್ರಾಜ್ಯದ ವಶದಲ್ಲಿ ಇರುತ್ತೆ. 1774ರಲ್ಲಿ 24 ವರ್ಷದ ತರುಣ Tippu sultan ಶಿರಾವನ್ನು ಪುನಃ ಮರಾಠರಿಂದ ಕಿತ್ತುಕೊಂಡು ಮೈಸೂರಿಗೆ ಸೇರಿಸಿಕೊಳ್ತಾನೆ. ಶ್ರೀರಂಗಪಟ್ಟಣದ ಬಳಿ ಹೊಸದಾಗಿ ಸ್ಥಾಪಿಸಿದ್ದ ಶಹರ್ಗಂಜಂ ನಗರವನ್ನು ವಿಸ್ತಾರಗೊಳಿಸಿ ಜನವಸತಿ ಹೆಚ್ಚಿಸುವ ಉದ್ದೇಶದಿಂದ Sira ನಗರದಿಂದ ಸುಮಾರು 12,000 ಸಂಸಾರಗಳನ್ನು ಅಲ್ಲಿಗೆ ಸ್ಥಳಾಂತರ ಮಾಡ್ತಾನೆ. ಈ ಎಲ್ಲ ಘಟನೆಗಳಿಂದ ಹಾಗೂ ಮರಾಠರ ಸತತ ದಾಳಿಗಳಿಂದ ತತ್ತರಿಸಿದ್ದಂತಹ Sira 50,000 ಮನೆಗಳಿಂದ ಕೇವಲ 3,000 ಮನೆಗಳಿಗೆ ಇಳಿಯುತ್ತೆ. 1799ರ ನಂತರ ನಾಲ್ಕನೇ ಆಂಗ್ಲೋ Mysore ಯುದ್ಧದಲ್ಲಿ Tippu sultan ಸತ್ತ ನಂತರ Sira ಬ್ರಿಟಿಷರ ವಶವಾಗುತ್ತೆ. ಬ್ರಿಟಿಷರು Sira ಒಳಗೊಂಡ Mysore ಸಾಮ್ರಾಜ್ಯವನ್ನು ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ ಒಪ್ಪಿಸ್ತಾರೆ. ಆಗ ಬ್ರಿಟಿಷ್ ಸರ್ಕಾರವು ಹೊಸದಾಗಿ ತಮ್ಮ ಅಧೀನಕ್ಕೆ ಬಂದ Mysore ಪ್ರಾಂತ್ಯದ ಸ್ಥಿತಿಗತಿಗಳನ್ನು ಸರ್ವೆ ಮಾಡಲೆಂದು ಕೋಲ್ಕತ್ತಾದಲ್ಲಿ ವೈದ್ಯಕೀಯ ಸೇವೆಯಲ್ಲಿದ್ದ ಬ್ರಿಟಿಷರ ಗವರ್ನರ್ ಲಾರ್ಡ್ ವೆಲ್ಲೆಸ್ಲಿಯ ವೈದ್ಯನೂ ಆಗಿದ್ದ ಫ್ರಾನ್ಸಿಸ್ ಬುಕಾನನ್ ಎನ್ನುವವನನ್ನು ಕಳಿಸ್ತಾರೆ. ಸರ್ವೆಗೆ ಬಂದಿದ್ದ ಬುಕಾನನ್ ಮದ್ರಾಸಿನಿಂದ ಪ್ರಾರಂಭಿಸಿ Mysore, ಕೆನರಾ ಹಾಗೂ ಮಲಬಾರ್ ರಾಜ್ಯಗಳನ್ನು ಸುತ್ತಿ ಇಲ್ಲಿನ ಕೃಷಿ, ಕಲೆ, ಧರ್ಮ ಹಾಗೂ ಆರ್ಥಿಕ, ಸಾಮಾಜಿಕ ಹಾಗೂ ಪ್ರಾಕೃತಿಕ ಸ್ಥಿತಿಗತಿಗಳನ್ನು ಸಮೀಕ್ಷೆ ಮಾಡಿ ಒಂದು ವರದಿ ತಯಾರಿ ಮಾಡ್ತಾನೆ. 25 ಮೇ 1800ರಲ್ಲಿ ಮದ್ರಾಸಿನಿಂದ ಪ್ರಾರಂಭವಾದ ಇವನ ಪ್ರಯಾಣ 6 ಆಗಸ್ಟ್ 1801ರಲ್ಲಿ ಮುಗಿಯುತ್ತೆ. 1 ವರ್ಷ 2 ತಿಂಗಳ ಸುದೀರ್ಘ ಪ್ರಯಾಣದಲ್ಲಿ ಬುಕಾನನ್ Sira ತಾಲೂಕಿನಲ್ಲಿ 7 ದಿನಗಳ ಕಾಲ ಸಮೀಕ್ಷೆ ಮಾಡಿ ತನ್ನ ಈ ಸುದೀರ್ಘ ಪ್ರಯಾಣದ ಅನುಭವಗಳನ್ನು A Journey from Madras Through the Countries of Mysore, Canara and Malabar ಎಂಬ ಹೆಸರಿನಲ್ಲಿ 1807ರಲ್ಲಿ ಪ್ರಕಟಿಸ್ತಾನೆ. Sira talluk ಸೇರಿದಂತೆ Mysore 1831ರವರೆಗೂ ಸಹ Mysore ಒಡೆಯರ ಆಳ್ವಿಕೆಯಲ್ಲಿ ಇರುತ್ತೆ. 1831ರ ಶಿವಮೊಗ್ಗದ ನಗರ ದಂಗೆಯ ನಂತರ ಬ್ರಿಟಿಷರು ಮಹಾರಾಜರಿಂದ 50 ವರ್ಷಗಳ ಅಧಿಕಾರ ಕಿತ್ಕೊಂಡು ತಾವೇ ನೇರವಾಗಿ ಗವರ್ನರ್ಗಳ ಮೂಲಕ ಆಡಳಿತ ಮಾಡ್ತಾರೆ.
1846ರ ಸಮಯದಲ್ಲಿ ಬ್ರಿಟಿಷರ ಸೇನಾ ತುಕಡಿ Sira ನಗರದ ಪ್ರವಾಸಿ ಮಂದಿರದಲ್ಲಿ 40 ದಿನಗಳ ಕಾಲ ಬೀಡು ಬಿಟ್ಟಿರುತ್ತೆ. ಈ ಸಂದರ್ಭದಲ್ಲಿ HM Ferguson ಎಂಬ ಸೇನಾ ಮುಖ್ಯಸ್ಥನ 16 ವರ್ಷದ ಹೆಂಡತಿ ಕಾಲರಾ ರೋಗಕ್ಕೆ ತುತ್ತಾಗಿ ಸಾವನ್ನಪ್ತಾಳೆ. ಅವಳ ಹೆಸರು ಎಲೆನ್. ಕಾಲರಾ ಸಾಂಕ್ರಾಮಿಕ ರೋಗ ಆದ್ರಿಂದ ಅವಳನ್ನು ಎಲ್ಲಿಗೂ ಕೊಂಡೊಯ್ಯದೆ ಸಿರಾದ ಪ್ರವಾಸಿ ಮಂದಿರದಲ್ಲಿಯೇ ಅಂತ್ಯಕ್ರಿಯೆ ಮಾಡ್ತಾರೆ. ಈ ಮೂಲಕ ಕಾಲರಾ ರೋಗಕ್ಕೆ ಇಂಗ್ಲೆಂಡಿನಲ್ಲಿ ಹುಟ್ಟಿ ಬೆಳೆದ ಸುಂದರಿ ಸಿರಾದ ಮಣ್ಣಲ್ಲಿ ಮಣ್ಣಾಗ್ತಾಳೆ. ಅವಳ ನೆನಪಿಗಾಗಿ ಅವಳ ಗಂಡ ಫರ್ಗ್ಯೂಸನ್ ಗೋರಿ ಕಟ್ಟಿ ಅದರ ಮೇಲೆ ಶಾಸನವನ್ನು ಕೆತ್ತಿಸಿದ್ದಾನೆ. ಈಗಲೂ ಪ್ರವಾಸಿ ಮಂದಿರದಲ್ಲಿ ಅವಳ ಗೋರಿ ಇದೆ. ಆಕೆ ಇನ್ನೂ ಬದುಕಿರುತ್ತಿದ್ದರೆ ಈಗ ಆ 16 ವರ್ಷದ ಸುಂದರಿಗೆ 194 ವರ್ಷ ವಯಸ್ಸಾಗಿರ್ತಿತ್ತು. ಇದೇ ಸಮಯದಲ್ಲಿ Mysore ಸಂಸ್ಥಾನವನ್ನು Chitradurga, ಕೋಲಾರ, ಬೆಂಗಳೂರು, Mysore, ಹಾಸನ, ಕಡೂರು, ಶಿವಮೊಗ್ಗ ಹಾಗೂ Tumkur ಎಂಬ 8 ಜಿಲ್ಲೆಗಳಾಗಿ ವಿಭಾಗ ಮಾಡಿ ಆ ಜಿಲ್ಲೆಗಳನ್ನು ಮತ್ತೆ ತಾಲೂಕುಗಳಾಗಿ ಭಾಗ ಮಾಡ್ತಾರೆ. ಹೀಗೆ ಭಾಗವಾದಾಗ ಮೊದಲು Sira ತಾಲೂಕು Chitradurga ಜಿಲ್ಲೆಗೆ ಸೇರುತ್ತೆ. ನಂತರ ಮತ್ತೆ ಮರುವಿಂಗಡಣೆಯಾಗಿ 1866ರಲ್ಲಿ Tumkur ಜಿಲ್ಲೆಗೆ ಸೇರುತ್ತೆ. 50 ವರ್ಷಗಳ ಬ್ರಿಟಿಷ್ ಗವರ್ನರ್ಗಳ ಆಳ್ವಿಕೆಯ ನಂತರ ಬ್ರಿಟಿಷರು 1881ರಲ್ಲಿ ಮೈಸೂರನ್ನು ಮತ್ತೆ ಒಡೆಯರಿಗೆ ಬಿಟ್ಟುಕೊಡ್ತಾರೆ. ಆಗ ಮೈಸೂರಿನ ಒಡೆಯರಾಗಿದ್ದ 10ನೇ ಚಾಮರಾಜ ಒಡೆಯರು ಪ್ರಜಾಪ್ರತಿನಿಧಿ ಸಭೆಯನ್ನು ಪ್ರಾರಂಭ ಮಾಡ್ತಾರೆ. ಈ ಪ್ರಜಾಪ್ರತಿನಿಧಿ ಸಭೆಯಲ್ಲಿ Sira ತಾಲೂಕಿಗೆ 3 ಸ್ಥಾನ ಇತ್ತು. ಮೂರರಲ್ಲಿ ಒಂದು Sira ನಗರಕ್ಕೆ, ಮತ್ತೆರಡು ಗ್ರಾಮಾಂತರ ಪ್ರದೇಶಕ್ಕೆ ಮೀಸಲಾಗಿತ್ತು. Sira ನಗರದ ಸಂತೆಪೇಟೆಯ ಕರಿಬಸಪ್ಪ, ಚೌಧರಿ ರಜಾಕ್, ಹಾರೋಗೆರೆ ಚನ್ನಬಸಪ್ಪ, ಗುಳಿಗೇನಹಳ್ಳಿ ರಂಗೇಗೌಡ, ತಾವರೆಕೆರೆಯ ತಾರೇಗೌಡ, ಚಂಗಾವರದ ಮುರುಳೇಗೌಡ ಮುಂತಾದವರು ಈ ಸಭೆಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಂತರ ಮೈಸೂರಿನ ಒಡೆಯರಾಗಿ ಅಧಿಕಾರಕ್ಕೆ ಬಂದ ನಾಲ್ವಡಿ ಕೃಷ್ಣರಾಜ ಒಡೆಯರ್ 1907ರಲ್ಲಿ ಇನ್ನೊಂದು ಸಭೆಯನ್ನು ಪ್ರಾರಂಭ ಮಾಡ್ತಾರೆ. ಅದರ ಹೆಸರು ನ್ಯಾಯ ವಿಧಾಯಕ ಸಭೆ. 50 ಸದಸ್ಯ ಬಲವನ್ನು ಹೊಂದಿದ್ದ ಈ ನ್ಯಾಯ ವಿಧಾಯಕ ಸಭೆಗೆ ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸಿದ ಎಲ್ಲ ವಿಷಯಗಳನ್ನು ಸಹ ವಿಮರ್ಶಿಸುವ ಅಧಿಕಾರ ಇತ್ತು. ಮುಖ್ಯವಾಗಿ ಯಾವುದೇ ಕಾನೂನನ್ನು ಜಾರಿಗೊಳಿಸಲು ಈ ಸಭೆಯ ಅನುಮತಿ ಅಗತ್ಯವಾಗಿತ್ತು. ತಾವರೆಕೆರೆಯ ತಾರೇಗೌಡರು ಈ ಸಭೆಯ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ತಾಲೂಕಿನಲ್ಲಿ ಹಲವಾರು ಶಾಲೆಗಳು ನಿರ್ಮಾಣ ಆಗ್ತವೆ. 1903ರಲ್ಲಿ ಸಿರಾದಲ್ಲಿ ಮೊದಲ ಸರ್ಕಾರಿ ಶಾಲೆ ಪ್ರಾರಂಭ ಆಗುತ್ತೆ. ಹೀಗೆ ಶುರುವಾದ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ 120 ವರ್ಷ ದಾಟಿ ಮುನ್ನುಗ್ತಾ ಇದೆ. ಹಾಗೂ 1906ರಲ್ಲಿ Sira ನಗರದಲ್ಲಿ ಮೊದಲ ಸಹಕಾರಿ ಬ್ಯಾಂಕ್ ಸ್ಥಾಪನೆ ಆಗುತ್ತೆ. ಎ ದಾಸಪ್ಪನವರಿಂದ 66 ಸದಸ್ಯ ಬಲದೊಡನೆ ಸ್ಥಾಪನೆಯಾದ ಈ ಬ್ಯಾಂಕ್ 2006ರಲ್ಲೇ ಶತಮಾನೋತ್ಸವ ಆಚರಿಸಿಕೊಂಡು ಮುಂದೆ ಸಾಗ್ತಾ ಇದೆ. ಹಾಗೂ ಅದೇ ವರ್ಷ Sira ಪಟ್ಟಣದಲ್ಲಿ ಪುರಸಭೆ ಆರಂಭ ಆಗುತ್ತೆ. 1918ರಲ್ಲಿ Sira ಪುರಸಭೆಯ ವ್ಯಾಪ್ತಿಯನ್ನು ಗುರುತು ಮಾಡಲಾಗುತ್ತೆ. 1900ರ ಸುಮಾರಿಗೆ Sira ನಗರಕ್ಕೆ ಚಕ್ಕೆ ವ್ಯಾಪಾರಕ್ಕೆಂದು ಬಂದಿದ್ದ ಪುಟ್ಟಮ್ಮ ಹಾಗೂ ಕೆಂಚಮ್ಮನವರು ವ್ಯಾಪಾರದಿಂದ ಸಾಕಷ್ಟು ಹಣ ಮಾಡಿ ಇಲ್ಲಿನ ಜನರಿಗೆ ಏನಾದರೂ ಕೊಡುಗೆ ಕೊಡಬೇಕು ಎಂಬ ದೃಷ್ಟಿಯಿಂದ ಹಳೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ವಾರ್ಡ್ ಹಾಗೂ ಪುಟ್ಟಮ್ಮನ ಛತ್ರ ನಿರ್ಮಾಣ ಮಾಡ್ತಾರೆ. 1926ರಲ್ಲಿ ಅಂದಿನ Mysore ಸಂಸ್ಥಾನದ ದಿವಾನರಾಗಿದ್ದ ಮಿರ್ಜಾ ಇಸ್ಮಾಯಿಲ್ರವರು ಖುದ್ದಾಗಿ ಬಂದು ಈ ಪುಟ್ಟಮ್ಮನ ಛತ್ರದ ಉದ್ಘಾಟನೆ ಮಾಡಿಕೊಡ್ತಾರೆ. ಅದೇ ಪುಟ್ಟಮ್ಮನ ಛತ್ರ ಪುರಸಭೆಯ ಕಚೇರಿಯಾಗಿ ಬಳಕೆಯಾಗುತ್ತಾ ಬಂದಿದೆ. ಬ್ರಿಟಿಷರ ದಬ್ಬಾಳಿಕೆಯಿಂದ Sira ತಾಲೂಕಿನ ಜನರು, ರೈತರು ಹೇಗೆ ಕಷ್ಟ ಅನುಭವಿಸಿದ್ದರು, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ Sira ತಾಲೂಕಿನ ಪಾತ್ರ ಏನು, ಮುಂದಿನ ಭಾಗದಲ್ಲಿ ಹೇಳ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.